ಕ್ರಿಕೆಟ್ ಪ್ರೇಮಿಗಳಂತೂ ತುಂಬಾನೇ ಕಾತರದಿಂದ ಕಾಯೋ I P L ಶುರು ಆಗ್ತದೆ. ನಾಳೆಯಿಂದ I P L twenty five ಶುರು ಆಗ್ತದೆ. ಆ್ಯಂಡ್ ಫಸ್ಟ್ ಮ್ಯಾಚ್ ಕೂಡ R C B versus K K R ಇದೆ. ಹಾಗಾಗಿ ಕ್ರಿಕೆಟ್ ಪ್ರೇಮಿಗಳು I P L ಬಗ್ಗೆ ಏನು ಹೇಳ್ತಾರೆ, ಈ ಬಾರಿ ಯಾವ ಟೀಮ್ ಅವರ ಫೇವ್ರೇಟು, ಯಾವ ಕ್ರಿಕೆಟ್ ಪ್ಲೇಯರ್ ಅವ್ರಿಗೆ ಫೇವ್ರೇಟು, ಈ ಬಾರಿ ಆದರೂ ಆರ್ ಸಿ ಬಿ ಕಪ್ ಗೆಲ್ಲುತ್ತೋ ಇಲ್ವೋ, ಇದೆಲ್ಲದ್ರ ಬಗ್ಗೆ ಕ್ರಿಕೆಟ್ ಪ್ರೇಮಿಗಳು ಏನು ಹೇಳ್ತಾರೆ ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ. I P L ನೋಡ್ತೀರಾ?
ನೋಡ್ತೀವಿ.
ಅಗ್- ನಾಳೆಯಿಂದ I P L ಶುರು ಆಗ್ತದೆ. ನಿಮ್ಮ ಫೇವ್ರೇಟ್ ಟೀಮ್ ಯಾವುದು?
ನಮ್ದು ಯಾವಾಗಿದ್ರು R C B loyal team.
ಈ ಸರಿ ಕೊಹ್ಲಿ ಅವರೆಲ್ಲ ಏಯ್ಟೀನ್ ಇದೆ ಅಲ್ಲ, ಏಯ್ಟೀನ್ ಸೀಸನ್, ಈ ಸರಿ ಕಪ್ ಗೆಲ್ಲುತ್ತೆ ಅಂತ ಹೇಳ್ತಾ ಇದಾರೆ. ನಿಮ್ಗೇನ್ ಅನ್ಸುತ್ತೆ?
ಗೆದ್ರು ಗೆಲ್ತಾರೆ, ಇಲ್ಲ ಅಂದ್ರೆ ಇಲ್ಲ, ಅದ್ಗಂತೂ ಪಕ್ಕ ಹೇಳಕ್ಕಾಗಲ್ಲ.
ಹಾ, ಏಕೆ ನಿಮ್ ಸ್ಲೋಗನ್ ಇಲ್ವಾ ಅದು, ಈ ಸಲ ಕಪ್ ನಮ್ದೆ?
ಅದು ಈ ಸಲ ಕಪ್ ನಮ್ದೇ ಹೇಳ್ತಾ ಬರ್ತಾ ಇದೀವಿ, ಪರವಾಗಿಲ್ಲ.
ಹಾ, ಯಾರು ನಿಮ್ ಫೇವ್ರೇಟ್ ಕ್ರಿಕೆಟರು?
ಆದ್ರೂ ಈ ಸಲ ಕಪ್ ನಮ್ದೇ. ಅಬ್ಸಲ್ಯೂಟ್ ನಮ್ಮನ್ ವಿರಾಟ್ ಕೊಹ್ಲಿ, ಇನ್ಯಾರು ಇರ್ತಾರೆ?
Okay, favourite team R C B.
R C B.
ಈ ಸರಿ ಎಷ್ಟ್ ಎಷ್ಟು ಸೆಂಚುರಿ ಹೊಡಿಬೋದು ಆರ್ ಕೊಹ್ಲಿ ಅವರು?
Maybe two to three.
Two to three. Okay, ಆಮೇಲೆ ಬೇರೆ ಎಂತ ಹೇಳಿ ಅಲ್ಲ, ಆರ್ ಸಿ ಬಿ ಮ್ಯಾಚ್ ತುಂಬಾ ವೆಯ್ಟ್ ಮಾಡ್ತಾರೆ I P ಎಲ್ಗೆ ಅಂದ್ರೆ ಇನ್ನು ಶುರು ಆಗ್ತದೆ ನಾಳೆ.
ಹೌದು, R C B
ಆ್ಯಂಡ್ ಫಸ್ಟ್ ಮ್ಯಾಚ್ ಕೂಡ ನಮ್ದೇ ಇದೆ, R C B ಇದೆ. ಸೊ ನಾಳೆ ಗೆಲ್ಲುತ್ತಾ K K R opposite?
hundred percent ಗೆದ್ದೇ ಗೆಲ್ಲುತ್ತೆ.
ಕ್ರಿಕೆಟ್ ನೋಡ್ತೀರಾ?
ಹ್ಞೂ ನೋಡ್ತೀವಿ.
ನಾಳೆಯಿಂದ I P L match ಶುರು ಆಗಿದೆ. ಸೊ I P L ಎಲ್ಲ ನೋಡ್ತೀರಾ?
ಹ್ಞೂ ನೋಡ್ತೀವಿ, ಮನೇಲಿ ನೋಡ್ತಾರೆ.
ಫೇವ್ರೆಟ್ ಓಕೆ, ಫೇವ್ರೆಟ್ ಟೀಮ್ ಯಾವುದು?
R C B.
<laughs> ಯಾಕೆ ಆರ್ ಸಿ ಬಿ ಫೇವ್ರೇಟ್ ಅಂತ?
ಬೆಂಗಳೂರು ಕರ್ನಾಟಕದಲ್ಲಿ ಹುಟ್ಟಿದ್ದೀನಿ, ಯಾವಾಗೂ ಆರ್ ಸಿ ಬಿನೇ.
ಆರ್ ಸಿ ಬಿ ಯಾರು ಫೇವ್ರೇಟ್ ಇದ್ದಾರೆ?
ಎಲ್ಲರೂ ಚೆನ್ನಾಗಿ ಆಡ್ತಾರೆ, ವಿರಾಟ್ ಕೊಹ್ಲಿ ಸ್ವಲ್ಪ ಜಾಸ್ತಿ ಫೇವ್ರೇಟ್.
ಸ್ವಲ್ಪ ಫೇವ್ರೇಟ್ ಇದ್ದಾರೆ, ಜಾಸ್ತಿ ಫೇವ್ರೇಟ್. ಓಕೆ, ಈ ಸರಿ ಏನಂತೀರಾ, ಆರ್ ಸಿ ಬಿ ವಿನ್ ಆಗ್ತಾರೆ ಈ ಸರಿ ಆದ್ರೂ ಕಪ್ ಗೆಲ್ಲುತ್ತಾ?
ಅವ್ರು ಗೆಲ್ತಾರೋ ಬಿಡ್ತಾರೋ ನಾವು ಹೇಳೋದು ಪ್ರತಿ ವರ್ಷ ಅದೇ, ಆರ್ ಸಿ ಬಿ ಗೆಲ್ತಾರೆ, ಕಪ್ ನಮ್ಮದೇ.
ಈ ಸಲ ಕಪ್ ನಂದೆ. ನಾಳೆ ಕೂಡ ಮ್ಯಾಚ್ ಇದೆ, K K R R C B. ನಾಳೆ ಮ್ಯಾಚ್ ಏನಾಗ್ಬೋದು, ವಿನ್ ಆಗ್ತಾರೆ ಆರ್ ಸಿ ಬಿ?
ವಿನ್ ಪಕ್ಕಾ ವಿನ್ನೆ. ಅವ್ರು ಆಗ್ತಾರೋ ಬಿಡ್ತಾರೋ ಆರ್ ಸಿ ಬಿನೇ ಗೆಲ್ಲೋದು.
ಓಕೆ, ಕೊಹ್ಲಿ ಈ ಸರಿ ಆ, ಅಂದ್ರೆ ಈ ಸರಿ ಏನ್ ಕ್ಯಾಪ್ಟನ್ಸ್ ಅವ್ರು ತಗೊಳ್ತಾರೆ ಅಂತ ನಾವ್ ಅಂದ್ಕೊಂಡಿವಿ, ಬಟ್ ರಜತ್ ಪಾಟೀದಾರ್ ಕ್ಯಾಪ್ಟನ್ಸ್ ಇದ್ದಾರೆ.
ಹ್ಞೂ ಬೇರೆಯವ್ರು ತೊಗೊಂಡಿದ್ದಾರೆ.
ಆ, ಆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ ಏನಾದ್ರು?
ಏನಿಲ್ಲ, ಒಬ್ರಿಗಿಂತ ಇನ್ನೊಬ್ರು ಬೆಟರ್ ಆಗಿರ್ತಾರೆ ಒಂದೊಂದು ಫೀಲ್ಡಲ್ಲಿ. ಮೇ ಬಿ ಅವರು ಇನ್ನೊಬ್ರಿಗೆ ಆಪರ್ಚುನಿಟಿ ಕೊಡ್ತಿದ್ದಾರೆ ಅಂದಮೇಲೆ ಅದು ಅವ್ರವ್ರ ಡಿಪೆಂಡೆನ್ಸಿ.
ಯೂಶಲಿ ಏನಂದ್ರೆ ಯಾರೇ ಕ್ಯಾಪ್ಟನ್ ಆದ್ರೂ ಅಲ್ಲಿ ನಡೆಯೋದು ಕಿಂಕ್ ಮಾತೆ ಅಂತ ಹೇಳ್ತಾರೆ, ಅದಕ್ಕೆ ನೀವು ಹೇಳ್ತೀರಾ?
ಹೌದು ಹೌದು, ಯಾರ್ದು ಕ್ಯಾಪ್ಟನ್ ಇದ್ದರೂ ಅಷ್ಟೇ, ಯಾರ್ದು ಗೈಡೆನ್ಸ್ ಇರುತ್ತೆ ಅವ್ರದ್ದೇ ನಡೆಯುತ್ತೆ ಅಲ್ಲಿ.
ಓಕೆ, ಎಷ್ಟು ಸೆಂಚುರಿ ಹೊಡಿಬೋದು ಅಥವಾ ಎಷ್ಟು ಫಿಫ್ಟೀಸ್ ಹೊಡಿಬೋದು ಕೊಹ್ಲಿ ಅವರು ಈ ಸರಿ?
ಹೊಡೀರಿ, ನಮ್ಗೆ ಏನು ಕಮ್ಮಿ, ನೂರು ಹೊಡೀರಿ, ಇನ್ನೂರು ಹೊಡೀರಿ, ಹೊಡಿತಾ ಇರ್ರಿ.
ಹಾ, ಈ ಸರಿ ಅವ್ರ ಜರ್ಸಿ ನಂಬರು ಏಯ್ಟೀನು, ಈ ಸೀಸನ್ ಏಯ್ಟೀನ್ ಆಗಿದ್ದಕ್ಕೆ ಈ ಸರಿ ಕಪ್ ಗೆದ್ದೇ ಗೆಲ್ತೀವಿ ಅನ್
ಎಲ್ಲ ಕೋ ಇನ್ಸಿಡೆನ್ಸ್ ಒಂದಾಗಿ ಬರ್ತಿದೆ. ಸೊ ಪಕ್ಕ ಈ ಟೈಮ್ ಕಪ್ ನಮ್ಮದೇ.
ಬೇರೆ ಟೀಮು ನಾನು ಬೇರೆದಕ್ಕೇನು ಆರ್ ಸಿ ಬಿ ಅವಾಗಿಂದನೂ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ.
ಹಾ,
ಯಾಕಂದರೆ ವಿರಾಟ್ ಕೊಹ್ಲಿ ಇರೋದ್ರಿಂದ ಲಾಯಲ್ಟಿ ಮ್ಯಾಟರ್ಸ್ ಆಗುತ್ತೆ ನಮಗೆ. So of course eighteen years ಸೀಸನಿಂದನೂ ನೋಡ್ಕೊಂಬಂದಿದ್ದೀವಿ. So ವಿರಾಟ್ಗೆ of course ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು.
ಈ ಲಾಯಲ್ಟಿ ಆರ್ ಸಿ ಬಿಗ ವಿರಾಟ್ ಕೊಹ್ಲಿಗ?
ಮೀನ್ಸ್ ಫ್ರಾಂಚೈಸ್ಗೆ ಇರುತ್ತೆ ಮ್ಯಾಮ್. ಲೈಕ್ ಇದುವರೆಗೂ ವಿರಾಟು ಬಿಟ್ಕೊಟ್ಟಿಲ್ಲ, ಫ್ರಾಂಚೈಸು ವಿರಾಟ್ನು ಬಿಟ್ಕೊಟ್ಟಿಲ್ಲ, ಹಂಗಂತ ನಾವು ಬಿಟ್ಕೊಡೋಕ್ಕಾಗಲ್ಲ. ಸೊ ಅಫ್ಕೋರ್ಸ್ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತೀವಿ.
ಇನ್ ಕೇಸ್ ವಿರಾಟ್ ಬೇರೆ ಟೀಮಲ್ಲಿ ಆಡಿದ್ರೆ ಆಗ ಯಾವ ಟೀಮ್ ಸಪೋರ್ಟು?
ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತೀವಿ.
<laughs> ಓಕೆ, ಹಾಗಿದ್ರೆ ಈ ಸರಿ ಕಪ್ ಗೆಲ್ಲುತ್ತೆ ಅಂತೀರಾ? ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಈ ಸಲ ಕಪ್ ನಮ್ಮದೇ ಅಫ್ಕೋರ್ಸ್.
ಎವ್ರಿ ಇಯರ್ ಸ್ಲೋಗನ್ ಆಯ್ತಲ್ಲ ಇದು.
ಪರವಾಗಿಲ್ಲ ಮ್ಯಾಮ್, ಗೆದ್ರು ಸೋತ್ರು ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತೀವಿ. ಬೇರೆಯವ್ರ ಥರ ಬಕೆಟ್ ಹಿಡ್ಕೊಂಡು ಬೇರೆ ಟೀಮ್ಗಳಿಗೆಲ್ಲ ಸಪೋರ್ಟ್ ಮಾಡ್ಕೊಂಡಿರೋ ಕ್ಯಾಟಗಿರಿನೇ ಅಲ್ಲ. So of course R C ಬಿಗೆ ಸಪೋರ್ಟ್ ಮಾಡ್ತೀವಿ.
okay, ಫೇವ್ರೆಟ್ ಕ್ರಿಕೆಟರು ಕೊಹ್ಲಿ ಅವರು.
ವಿರಾಟ್ ಕೊಹ್ಲಿ,
ಓಕೆ, ಏನಂದ್ರೆ ಈ ಸರಿ ಲಾಸ್ಟ್ ಇಯರ್ ಏನ್ ಫಾಫ್ ಡುಪ್ಲೆಸಿ ಕ್ಯಾಪ್ಟನ್ ಆಗಿದ್ರು, ಈ ಸರಿ ಆಗಿದ್ದಾರೆ.
ರಜತ್ ಪಾಟೀದಾರ್.
ಇನ್ ಕೇಸ್ ಈ ಸರಿ ಕೊಹ್ಲಿ ಆಗ್ತಾರೆ ಅಂತ ಹೇಳಿದ್ರು, ಅವ್ರು ಕ್ಯಾಪ್ಟನ್ಸಿ ತಗೊಳ್ತಿರೋದು ಏನಾದ್ರು ಬೇಜಾರು ಆ ಥರ ಏನಾದ್ರು ಇದೆಯಾ?
ಬೇಜಾರಂತ ಏನಿಲ್ಲ ಮ್ಯಾಮ್, ಕ್ಯಾಪ್ಟನ್ ಯಾರಾದರೂ ಆಗಲಿ ಲೀಡರ್ಶಿಪ್ ಬರೋದು ವಿರಾಟ್ ಕೊಹ್ಲಿದೇ ಬರುತ್ತೆ ಅಲ್ಲಿ ಗ್ರೌಂಡಲ್ಲಿ.
ಹಾ
ಯಾರು ಅದನ್ನು ಬೀಟ್ ಮಾಡೋಕ್ಕಾಗಲ್ಲ. ಅವ್ರ ಮೈಂಡ್ಸೆಟ್ನ, ಅವ್ರದ್ದು ಇನ್ಸ್ಪಿರೇಷನ್ ಯಾರು ಬೀಟ್ ಮಾಡೋಷ್ಟು ಯಾರೂ ಇಲ್ಲ. ಸೊ ಏನು ಬೇಜಾರೇನಿಲ್ಲ.
ಹಾ
ಮುಂದೆ ನಿಂತ್ಕೊಂಡು ಲೈಕ್ ಕೃಷ್ಣ ಅರ್ಜುನ ಥರ ಮುಂದೆ ಕೃಷ್ಣನ್ ಬ ಹಿಂದೆ ಅರ್ಜುನನ್ ಬಿಟ್ಬಿಟ್ಟು ಮುಂದೆ ಕೃಷ್ಣನ್ ಥರ ಲೀಡ್ ಮಾಡೋ ಥರನೂ ಆಗುತ್ತೆ.
ಹ್ಮ್
ಸೊ ಏನು ಪ್ರಾಬ್ಲಮ್ ಇಲ್ಲ.
ಓಕೆ, ಸುಮ್ಮನೆ ನೇಮಿಗೆ <laughs> ರಜತ್ ಉಳ್ದಿದಲ್ಲ, ಕೊಹ್ಲಿದೆ ರಾಜಭಾರ.
ನೇಮಿಗಷ್ಟೇ ರಜತ್ತು, ಕೊಹ್ಲಿದೆ ರಾಜ್ಭಾರ ನಡೆಯುತ್ತೆ.
R C B ಕರ್ನಾಟಕಲ್ಲಿ ಇದು ಆರ್ ಸಿ ಬಿನೇ ತಾನೇ ಇರಬೇಕು.
of course. <laughs> ಓಕೆ, ಯಾರು ಫೇವ್ರೆಟ್ ಪ್ಲೇಯರ್ ಯಾರು?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಓಕೆ, ನಾಳೆ ಆರ್ ಸಿ ಬಿ ಮ್ಯಾಚ್ ಇದೆ, R C B K K R. ಏನಾಗುತ್ತೆ ಮ್ಯಾಚ್ ವಿನ್ ಆಗ್ತಾರೆ ಆರ್ ಸಿ ಬಿ?
ಗೆಲ್ಲೇಬೇಕು ಮೇಡಮ್, ಗೆಲ್ತಾರೆ, ಗೆಲ್ಲೇಬೇಕು. ಫಸ್ಟ್ ಮ್ಯಾಚು ಗೆಲ್ಲೇಬೇಕು.
ಹಾ, ಆ್ಯಂಡ್ ಇನ್ನೊಂದು ಏನಂದ್ರೆ ಅದೇ ಆಪೋಸಿಟ್ ಟೀಮ್ ಕೂಡ ಬ್ಯಾಟರ್ ಇಂದ ಹಿಡಿದು ಪ್ರತಿಯೊಬ್ಬರು ತುಂಬಾ ಸ್ಟ್ರಾಂಗೇ ಇದ್ದಾರೆ. ಸೊ ಏನ್ ಹೇಳ್ತೀರಾ ಅದ್ರ ಬಗ್ಗೆ, ನಮ್ಮ ಟೀಮ್ ಬಗ್ಗೆ, ಆ ಟೀಮ್ ಕಂಪೇರ್ ಮಾಡಿ?
ಏನಿಲ್ಲ, ಈಕ್ವಲ್ ಆಗಿ ಸ್ಟ್ರಾಂಗ್ ಇದೆ.
ಹಾ
ನಾವು ಸ್ವಲ್ಪ ಬೌಲಿಂಗ್ ಚೆನ್ನಾಗಿ ಹಾಕ್ಬೇಕು. ಬೌಲಿಂಗು ಸ್ವಲ್ಪ ಚೆನ್ನಾಗಿ ಆಗ್ತಿರಲಿಲ್ಲ ಹೋದ ವರ್ಷ ಎಲ್ಲ.
ಹಾ
ಸೊ ಬೌಲಿಂಗು ಇಂಪ್ರೂವ್ ಮಾಡಿಕೊಂಡ್ರೆ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇದೆ.
ಅಂಡ್ ಅದೇ ಆಲ್ಮೋಸ್ಟ್ ಲಾಸ್ಟ್ ಇಯರ್ ಕಂಪ್ಲೀಟ್ ಟೀಮ್ನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ ಈ ಸರಿ. ಸೊ ಈ ಸರಿ ಟೀಮ್ ಫಾರ್ಮೇಶನ್ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಈ ಸಲ ಸ್ಟ್ರಾಂಗ್ ಇದೆ ಟೀಮ್. ಅದೇ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಬೌಲಿಂಗ್ ಸ್ಟ್ರಾಂಗ್ ಇದೆ ಈ ಸಲ.
ಹಾ,
ಸೊ ಗೆಲ್ಬೋದು, ಗೆಲ್ಲೋ ಚಾನ್ಸಸ್ ಜಾಸ್ತಿ ಇದೆ ಆರ್ ಸಿ ಬಿ.
ಅಂದ್ರೆ ಯಾವ ಪ್ಲೇಯರ್ ಮೇಲೆ ನಿಮಗೆ ಜಾಸ್ತಿ ಹೋಪ್, ಕಾನ್ಫಿಡೆನ್ಸ್ ಆ ಥರ ನೋಡೋದಾದ್ರೆ?
ಭುವನೇಶ್ವರ್ ಕುಮಾರ್ ಮೇಲೆ ಈ ಸಲ ಫಸ್ಟ್ ಟೈಮ್ ಆರ್ ಸಿ ಬಿಗೆ ಆಡ್ತಿರೋದು.
ಹ್ಮ್
ಸೊ ಅವ್ರ ಮೇಲೆ ಸ್ವಲ್ಪ ಹೋಪ್ ಜಾಸ್ತಿ, ಅವರು ಮತ್ತು ಹೇಜಲ್ವುಡ್.
ಓಕೆ, ಬ್ಯಾಟರ್ ಕಡೆ ಬ್ಯಾಟಿಂಗ್ ಕಡೆ ಹೋದ್ರೆ
ಬ್ಯಾಟಿಂಗ್ ಕಡೆ ಹೋದರೆ ಇವಾಗ ದೇವ್ದತ್ತು ವಾಪಸ್ ಬಂದಿದ್ದಾನೆ. ಸೊ ದೇವ್ದತ್ ಮೇಲೆ, ಆಮೇಲೆ ರಜತ್ ಪಾಟೀದಾರು ಕ್ಯಾಪ್ಟನ್ಸಿ ಹೆಂಗೆ ಮಾಡ್ತಾರೆ ಅಂತ. ರಜತ್ ಪಾಟೀದಾರ್.
ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿ ತಗೊಳ್ತಿರೋದು ಏನಾದ್ರು ಬೇಜಾರ್ ಆ ಥರ ಇದ್ರೆ?
ಇಲ್ಲ, ಆ್ಯಕ್ಚುಲಿ ಅವ್ರು ತುಂಬ ಈ ವರ್ಷ ಕ್ಯಾಪ್ಟನ್ಸಿ ಮಾಡಿದ್ದಾರೆ. ಸೊ ಯಂಗ್ಸ್ಟರ್ ಕೊಟ್ಟು ಟೀಮ್ ಬಿಲ್ಡ್ ಮಾಡೋಕ್ಕೆ ಕರೆಕ್ಟ್ ಪ್ಲ್ಯಾನ್ ಅದು.
ನಾನು ಕ್ರಿಕೆಟ್ ನೋಡಕ್ ಸ್ಟಾರ್ಟ್ ಮಾಡಿದ್ದೆ ವಿರಾಟ್ ಕೊಹ್ಲಿಯಿಂದ. ಸೊ ವಿರಾಟ್ ಕೊಹ್ಲಿ ಯಾವ ಟೀಮ್ ಇದ್ರು ಆ team favourite, but R C
Okay, ಇದು I P L ಮಾತ್ರನಾ ಬೇರೆ ಎಲ್ಲ ಕ್ರಿಕೆಟ್ ಎಲ್ಲ ನೋಡಿ?
ನಾನು ಡೊಮೆಸ್ಟಿಕ್ ಇಂದ ಹಿಡಿದು I P L, international ಎಲ್ಲ ಮ್ಯಾಚ್ ನೋಡ್ತೀನಿ.
ನಾಳೆ ಮ್ಯಾಚ್ ಇದೆ R C B versus K K R. ಏನ್ ಹೇಳ್ತೀರಾ ಮ್ಯಾಚ್ ಬಗ್ಗೆ? ಯಾರ್ ಮ್ಯಾಚ್ ವಿನ್ ಆಗುತ್ತೆ?
ಟಾಸ್ ಇಂದ ಹಿಡಿದು ಓಪನಿಂಗ್ ಸೆರ್ಮನಿಯಿಂದ ಕುತ್ಕೊಂಡು ಲಾಸ್ಟ್ ಬಾಲ್ ವರ್ಗು ಪ್ರತಿ ಬಾಲು ನೋಡ್ತೀನಿ. ನಾಳೆ ವಿನ್ ಆಗೇ
R C B.
Win ಆಗೇ
Okay, favourite cricketer Kohli ಅವರಾ?
ವಿರಾಟ್ ಕೊಹ್ಲಿ, ಕೆ ಎಲ್,
ಹಾ,
ಕನ್ನಡಿಗರೆಲ್ಲ ಇಷ್ಟ, ಬಟ್ ವಿರಾಟ್ ಕೊಹ್ಲಿ ಸಿಕ್ಕಾಪಟ್ಟೆ ಇಷ್ಟ.
ಓಕೆ, ಹಾಗಿದ್ರೆ
Wallpaper, WhatsApp D P, Instagram bio, everywhere Virat Kohli.
ಹಾಂ, ಅಷ್ಟು ಅಷ್ಟೊಂದು ಫ್ಯಾನ್. ಓಕೆ, ಮೀಟ್ ಮಾಡೋಕೆ ಏನಾದ್ರು ಪ್ರಯತ್ನ ಪಟ್ಟಿದ್ದೀರಾ ಕೊಹ್ಲಿ ಅವ್ರನ್ನ?
ನನ್ಗೆ ಯಾರು ನಿಮ್ಗೆ ಏನ್ ಆಸೆ ಅಂದ್ರೆ ಫಸ್ಟ್ ಹೇಳೋದೇ ವಿರಾಟ್ ಕೊಹ್ಲಿ ನೋಡ್ಬೇಕು ಅಂತ.
ಹಾಂ,
ಈ ವರ್ಷ ನಾನು ಮ್ಯಾಚ್ ನೋಡ್ಲೇಬೇಕು ಗ್ರೌಂಡ್ಗೆ ಹೋಗಿ ಅಂತ ಕಾಯ್ತಾ ಇದ್ದೀನಿ. ಅದಾಗುತ್ತೆ ಇಲ್ಲ ಗೊತ್ತಿಲ್ಲ.
ನೋಡೇ ಇಲ್ಲ ಹಾಗಿದ್ರೆ ಇದುವರೆಗೂ ಕೊಹ್ಲಿ ಅವ್ರನ್ನ?
ಗ್ರೌಂಡ್ಗೆ ಹೋಗಿ ನೋಡಿಲ್ಲ, ಗ್ರೌಂಡ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂತ ತುಂಬಾ ಆಸೆ.
ಓಕೆ, ಹಾಗಿದ್ರೆ ಈ ಸರಿ ಇಲ್ಲಿ ಆರ್ ಸಿ ಬಿ ಮ್ಯಾಚ್ ಆದಾಗ ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀರಿ.
ಹೋಗೇ ಹೋಗ್ತೀನಿ.
ಓಕೆ, ಟೀಮ್ ಬಗ್ಗೆ ಏನು ಹೇಳ್ತೀರಾ ಈ ಸರಿ ಆರ್ ಸಿ ಬಿ ಟೀಮ್ ಬಗ್ಗೆ?
ತುಂಬಾ ಚೆನ್ನಾಗೈತೆ ಆರ್ ಸಿ ಬಿ ಟೀಮ್ ಮುಂದೆ. ಇನ್ನೆಲ್ಲ ಟೀಮು ನನಗೆ ಅಷ್ಟೊಂದೇನು ಸ್ಟ್ರಾಂಗ್ ಅನ್ಸ್ತಾ ಇಲ್ಲ.
ಅದು ಹುಟ್ದಾಗಿಂದನೂ ಸುಟ್ರು ಹೋಗಲ್ಲ ಹುಟ್ಗುಣ, ಅದಕ್ಕೆ.
ಯಾವ್ದು I P L ಹುಡ್ದಾಗಿಂದನಾ ಅಥವಾ ನೀವು ಹುಡ್ದಾಗ?
ನಾನು ಹುಡ್ದಾಗಿಂದ.
ಓಕೆ, ಅಂದ್ರೆ ಕೊಹ್ಲಿ ಫೇವ್ರೆಟ್ ಕ್ರಿಕೆಟರ್ ಯಾರು ಇದ್ದಾರೆ?
ವಿರಾಟ್ ಕೊಹ್ಲಿ ನಮ್ಮ ಬಾಸು.
ಕೊಹ್ಲಿ ಇರೋದಕ್ಕೆ ಆರ್ ಸಿ ಬಿ ಫೇವ್ರೆಟಾ?
ಇಲ್ಲ ಇಲ್ಲ, ಅದು ಕನ್ನಡದ ಕಂದಮ್ಮ ಅವನು ಕೊಹ್ಲಿ, ಅದಕ್ಕಾಗಿ ಸೊ ಜಾಸ್ತಿ ಅವ್ರ ಮೇಲೇನೆ.
ಹಾ ಹಾ ಓಕೆ, ಹಾಗಿದ್ರೆ ನಾಳೆ ಕೂಡ ಮ್ಯಾಚ್ ಇದೆ, K K R and R C B first match.
ಹೌದು, ಹ್ಞೂ,
ಏನು ಹೇಳ್ತೀರಾ, ನಾಳೆ ಆರ್ ಸಿ ಬಿ ವಿನ್ ಆಗುತ್ತಾ?
ಗೆದ್ದೇ ಗೆಲ್ತಾರೆ.
ಏ ಕಾನ್ಫಿಡೆನ್ಸ್ ಏನದು ಅಷ್ಟೊಂದು ಕಾನ್ಫಿಡೆನ್ಸ್?
ನಮ್ಮ ಬಾಸ್ ಇಲ್ವಾ ಗ್ರೌಂಡಲ್ಲಿ?
ಅಲ್ಲ, ಇಷ್ಟು ವರ್ಷದಿಂದ ತುಂಬಾ ಇದ್ದಾರೆ ಅಲ್ವಾ ರೌಂಡಲ್ಲಿ?
ಅವ್ರಿರೋ ವರ್ಷನೇ ಬೇರೆ. ಈ ಸತಿ ನೋಡಿದ್ರ ಬೇರೆ ಮ್ಯಾಚೆಲ್ಲ ಹೆಂಗಾಡೋರು ನಮ್ಮ ಬಾಸು.
ಓಕೆ, ಅದು ಸ್- ಬೇರೆ ಸೀರೀಸ್, ಇದು ಬೇರೆ. ಅದು ಫಿಫ್ಟೀಸ್ ಇರುತ್ತೆ ಓವರ್ಸ್, ಇದು ಟ್ವೆಂಟಿ ಇರುತ್ತೆ. ಹಾಂ
ಯಾವ್ದು ಹೆಂಗೆ ಇದ್ರು, ಎಷ್ಟೇ ಜನ ಓಡಾಡ್ತಿದ್ರು, ಗ್ರೌಂಡಲ್ಲಿ ಒಬ್ಬರನ್ನೇ ನೋಡೋದು, ಅದು ನಮ್ಮ ಬಾಸ್ನ. ಅವ್ರಿದ್ರೆ ಸಾಕು.
ಹಾಂ ಓಕೆ ಓಕೆ.
ನಾನೊಂದು ಹೇಳ್ತೀನಿ ಅಭಿ, ಆರ್ ಸಿ ಬಿ ಗೆಲ್ಲದ್ ಗೆದ್ದೇ ಗೆಲ್ಲುತ್ತೆ. ಗೆದ್ದಿಲ್ಲ ಅಂದ್ರೆ ಮಾಟ ಮಂತ್ರ ಮಾಡಿಸಾದ್ರೂ ಗೆಲ್ಸೋಣ.
ಗೆಲ್ಸ್ತೀವಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.